ರೂಲ್ಸ್ ಗೊತ್ತಿದೆಯಲ್ಲ? ಓ, ಏನಿಲ್ಲ ಮೇಡಮ್, ಬರೀ ಮ್ಯೂಸಿಕ್ ಹೋಗ್ತಾ ಇರುತ್ತೆ, ನೀವು ಬರೀ ಓಡ್ತಾ ಇರಬೇಕು. ಎಷ್ಟು? 4, 5, 4 ಫಸ್ಟ್ ಒಂದು 5, ಅದಾದ್ಮೇಲೆ ಒಂದೊಂದು. ಓಕೆ, 2 4 5. ಹಾ, ಸೊ 5 ಜನ ಇದ್ದಾರೆ, 5 ಜನ ಕುತ್ಕೊಳ್ಳಿ, ಆಮೇಲೆ ಒಂದೊಂದು ತೆಗಿತಾನೆ ಇರ್ತೀವಿ. ಓಕೆ, ಸೊ ಯಾರ್ಯಾರು ಟಿಕೆಟ್ ತಗೊಂಡಿದ್ದೀರಾ, I request everybody join in the stage please. Okay, ನಾವು ಈಗ ಮ್ಯೂಸಿಕಲ್ ಚೇರ್ ಆಡ್ತಾ ಇದ್ದೀವಿ. So I want you to encourage. Family ಬಂದಿದ್ದೀರಾ ಮೇಡಮ್? ಡ್ಯಾಡಿ ಬಂದಿದ್ದೀರಾ? ಓ, ಇಲ್ಲೇ ಬಂದಿದ್ದಾರಾ ಎಲ್ಲರೂ? ಫ್ರೆಂಡ್ಸ್, ಫ್ಯಾಮಿಲಿ? ಓ, ನೀವಿಬ್ರೇನಾ? ಓಕೆ, ಅಕ್ಕ ತಂಗಿರಾ? ಓ ಗ್ರೇಟ್. ಮೇಡಮ್ ನೀವು? Single, single women, that's the energy man. Okay, ಹೇಗೂ ಸರ್ ನಮ್ಮ ಮ್ಯೂಸಿಕ್ ಅವರ ಸರ್ ಒಂದು ಸ್ವಲ್ಪ ಸಗಲಾಗಿ ಮ್ಯೂಸಿಕ್ ಹಾಕ್ಬಿಡಬೇಕು. ಹೇಗೇನು ಹೇಳಿ? ಹಾ, ಓಕೆ, ಹೇಗೂ 1 2 3 ಸ್ಟಾರ್ಟ್. ಮ್ಯೂಸಿಕ್ ಓಡ್ತಾ ಇರ್ಬೇಕು ಮೇಡಮ್, ಆಂಟಿ ಕ್ಲಾಕ್ ವೈಸ್ ಓಡೋಂಗಿಲ್ಲ, ಓನ್ಲಿ ಕ್ಲಾಕ್ ವೈಸ್. ಓಕೆ, ಹೇಗೂ ನಡೆಯಂಗಿಲ್ಲ, ಓಡ್ತಾ ಇರಬೇಕು. ರನ್ ರನ್, ದೂರ ಒಂದ್ ಸ್ವಲ್ಪ ಸ್ಪೇಸ್ ಮಾಡಿ. ಬರ್ಲಿ ಮ್ಯೂಸಿಕ್. ಹೀಗೆ. ಸೊ ಯಾರ್ಯಾರಿಗೆ ಸೆಲ್ಫಿ ತಗೋಬೇಕು, ಸೆಲ್ಫಿ ತಗೊಳ್ಳಿ. There are different characters. ಓ ನೋಡಿ, ಕೂತ್ಕೊಳ್ಳಿ, ಎಲ್ಲಾರು ಕೂತ್ಕೊಳ್ಳಿ. ಈಗ ಫಸ್ಟ್ ಕುತ್ಕೋಬೇಕು, ಆಮೇಲೆ ಒಂದೊಂದಾಗಿ ಒಂದೊಂದಾಗಿ ತೆಗಿಬೇಕು. ಓಕೆ, ಹೇಗೋ let's start once again. ಬರ್ಲಿ ಜನ ಚಪ್ಪಾಳೆ. ಓ, ತಗೋಬಿಟ್ರ ಅವರ? ಏನಂತಾನೆ? ಬರ್ಲಿ, ಎನ್ಕರೇಜ್ ಮಾಡ್ಬೇಕು. You should encourage them. ಓಡಿ ಮೇಡಮ್, ಓಡಿ ಓಡಿ. Come on, run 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 run. Confuse ಆಗ್ತಾ ಇದ್ದಾರೆ, ಹೇಗೆ ಓಡ್ಬೇಕು, ಹೆಂಗ್ ಓಡ್ಬೇಕು ಅಂತ. Come on, run. Oh yeah, <laughs> reverse ಬರಂಗಿಲ್ಲ, ಆಗ್ಲೇ ಹೇಳಿದೆ ತಾನೆ. Okay, no problem. Okay, good. So ನೀವು ಬಿಟ್ಕೊಡ್ತೀರಾ madam? Okay, cool, no problem. So ಇನ್ನೊಂದು ಚೇರ್ ತೆಗಿಬೇಕಾ? ಓಕೆ, ಹೇಗೆ ಇದು ಇಲ್ಲ ಇಲ್ಲಿನಾ? ಓಕೆ, ಇದು ಡಮ್ಮಿನಾ? Okay, cool. ಇದು ಡಮ್ಮಿ, ಇದು ಮೂರು ಮಾತ್ರ ವ್ಯಾಲಿಡ್ ಇದೆ. ಓಕೆನಾ? ರನ್. ಆ ಚೇರ್ ಮೇಲೆ ಕುತ್ಕೊಂಡಂಗಿಲ್ಲ. ರನ್ ಪುಟ್ಟ, ರನ್.
ಬರ್ಲಿ ಚಪ್ಪಾಳೆ. ಎಂಕರೇಜ್. ಏಯ್, ಇಲ್ಲಿದೆಯಲ್ಲ. ಓಹ್, ಡಮ್ಮಿ ಅಲ್ವಾ? Okay, okay. Your good name, madam? Okay, ಮೇಘನಾ ಅವ್ರಿಗೆ ಚಪ್ಪಾಳೆ ಬರಲಿ. ಓಕೆ, ಸೊ ಇನ್ನೂ ಎರಡು ಡಮ್ಮಿ ಚೇರ್ ಮಡ್ಗೋಣ. ಹೇಗೆ ಡಮ್ಮಿ ಚೇರಾ ಇದನ್ನು? ಓಕೆ, ಎರಡು ಡಮ್ಮಿ ಚೇರಾ? ಓಕೆ, ಹೌದಲ್ಲ? ಮತ್ತೆ ಇನ್ಮೇಲೆ ಕುತ್ಕೊಂಡು ಹೋಗ್ಬೇಡಿ ಮೇಡಮ್, ಓಡ್ತಾರೆ ಬರೀ. ಹಾ, ಇದೆರಡು ಡಮ್ಮಿ. ಓಕೆ, 1, 2, 3, ರನ್ ಪುಟ್ಟ, ರನ್ ರನ್. ಕಪ್ ನಿಂದೇನೆ ಈಗ, ಬಿಟ್ಕೊಡಕ್ ಹೋಗ್ಬೇಡ ಯಾರಿಗೂ, ಓಕೆನಾ? ರನ್. ಮೇಡಮ್, ಚಪ್ಪಾಳೆ ಬರಲಿ. ನೋಡಿ ಎಷ್ಟು ಎಂಜಾಯ್ ಮಾಡ್ತಾ ಇದಾರೆ ಅವರು. 19 ಎಲ್ಲ ಬರ್ತಾ ಇದೆ ಅವ್ರಿಗೆ ಈಗ, ಏನೇನ್ ಮಾಡಿದ್ರೆ ಏನೇನಿಲ್ಲ ಅಂತ. ಯಾ ಅಂತೆ. Run run run. ಯಾಕೆ ಮೇಡಮ್ ಅಷ್ಟೊಂದು ಸುಸ್ತಾಗೋದ್ರಿ ನೀವು? ಆಗ್ತಾ ಇಲ್ವಂತೆ ಅವ್ರಿಗೆ ಓಡೋದಿಕ್ಕೆ. ಓ ಹೌದಾ, ಓಡ್ಬೋದಾ? Come on, then you can run, come on sir. ನಿಮ್ ಜೊತೆ ನಾನು ಓಡ್ತೀನಿ. ಏಯ್ ಅಯ್ಯಪ್ಪ, ನಾನು ಕುತ್ಕೊಂಡ್ಬಿಡ್ತೀನಿ. ನಾನ್ ಕುತ್ಕೊಂಡಿನಿ, ಅವ್ರು ಕುತ್ಕೊಳಕ್ ಹೇಳಿಲ್ವಲ್ಲ.
ಮ್ಯೂಸಿಕ್ ಆಫ್ ಆಗಿಲ್ಲ.
ಅದೇ ನಾನ್ ಕುತ್ಕೊಳಕ್ಕೆ, ನಾನ್ ಕುತ್ಕೋಬಹುದು. ರನ್ ರನ್ ಪುಟ್ಟ, ರನ್ ರನ್ ರನ್. ಓ,
ಈ
ಏನ್ ಮೇಡಮ್, ಏನ್ ಹೇಳಿದ್ರಿ? ಮ್ಯೂಸಿಕ್ ಅವ್ರ ಮೋಸ ಅಂತ.
ಹೆಣ್ಮಗು ಔಟ್ ಆಗಿದ್ದಾರೆ. ಔಟ್ ಆದ್ಮೇಲೆ ಹಿಂಗೆ ಬಿಡಿ ಹೇಳೋದು.
ಹೌದಲ್ಲ, ಹೌದಲ್ಲ, ಅದು ರೆಗ್ಯುಲರ್ ಅದು. ಹೌದಲ್ಲ? ಓಕೆ, ಇನ್ನೊಂದು ಚಾನ್ಸ್ ಕೊಟ್ಬಿಡೋಣ.
ಮೇಡಮ್ ಅವ್ರು ಕಣ್ಣು ಮುಚ್ಕೊಂಡು ಮ್ಯೂಸಿಕ್ ಆಫ್ ಮಾಡಿದ್ದಾರೆ.
ಏ ಮೇಡಮ್ ಎಂಜಾಯ್ ಮಾಡಿ, ಇನ್ನೊಂದು ಚಾನ್ಸ್ ಕೊಟ್ಬಿಡೋಣ. ಈಗ okay, your good name madam?
ಆಮೇಲೆ ಬೇರೆಯವರು ಚಾನ್ಸ್ ಕೇಳ್ತಾರೆ. ಗಣೇಶ್, ಹೊಡೆಸ್ಕೊಳ್ಳೋ ಆಸೆ ಇದೆಯಾ
Your good name? ಸರಿ, your good name? Nandini ಮೇಡಮ್ಗೆ ಚಪ್ಪಾಳೆ ಬರಲಿ. ಸೊ ತುಂಬಾ ಇದು 1 2 3 ಎಲ್ಲ ಡಮಿ, ಅದೊಂದೇ ವ್ಯಾಲಿಡ್ ಇಲ್ವಾ?
ಗಣೇಶ್?
ಅದನ್ನ ಡಮ್ಮಿ, ಅದು ಇದನ್ನ ಡಮ್ಮಿ ಮಾಡೋಣ.
ಇಲ್ಲ ಇಲ್ಲ ಇಲ್ಲ, ಒಂದ್ ಚೇರ್ ತೆಗಿ, ಸೆಂಟ್ರಲ್ ಇರೋದು ಮಾತ್ರ ವ್ಯಾಲಿಡ್ ಅಷ್ಟೇ.
ಓ, ಸೆಂಟ್ರಲ್ ಮಾತ್ರ ವ್ಯಾಲಿಡ್.
ಈ ಒಂದ್ ಚೇರ್ ತೆಗಿ, ಇದನ್ನ ಈ ಕಡೆದು.
ನಾನು ಅನ್ಕೊಂಡೆ ಮೂರು ಮಡ್ಗುಡ್ ವ್ಯಾಲಿಡ್ ಮಾಡೋಣ ಅಂತ.